ಶಾಲೆಗಳಿಗೆ ದಾಖಲಾತಿ ಇಲ್ಲದೆ ಬಹಳಷ್ಟು ಸರ್ಕಾರಿ ಶಾಲೆಗಳನ್ನು ರಾಜ್ಯಾದ್ಯಂತ ಮುಚ್ಚಲಾಗ್ತಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಆಂಧ್ರಪ್ರದೇಶ ಗಡಿಗೆ ಹೊಂದಿಕೊಂಡಿರುವ ಪಿ ಚೆನ್ನಯ್ಯ ಗಾರಪಲ್ಲಿ ಶಾಲೆಯಲ್ಲಿ ಶಿಕ್ಷಕರ ಒಂದು ಕಾಳಜಿಯಿಂದ ಹಾಗೂ ತಮ್ಮ ಕರ್ತವ್ಯ ನಿಷ್ಠೆಯಿಂದ ಆಂಧ್ರಪ್ರದೇಶದಿಂದಲೂ ಸಹ ವಿದ್ಯಾರ್ಥಿಗಳು ಬಂದು ನಮ್ಮ ಕರ್ನಾಟಕದ ಕನ್ನಡ ಶಾಲೆಯಲ್ಲಿ ಓದ್ತಿರೋದು ತುಂಬಾ ಸಂತಸದ ವಿಷಯ. ಶಾಲೆಯನ್ನು ಸಹ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಗೋಡೆಗಳು ಹಾಗೂ ಮೇಲ್ಛಾವಣಿಯ ಮೇಲೆಯೂ ಸಹ ಸಂಪೂರ್ಣವಾಗಿ ವರ್ಣಮಾಲೆ, ಕಾಗುಣಿತ, ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳು, ಕವಿಗಳು ಸೇರಿ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಎಲ್ಲ ಚಿತ್ರಗಳನ್ನು ಅಂಟಿಸಲಾಗಿದೆ. ಯಾವುದೇ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ ಎಂಬಂತೆ ವಿದ್ಯಾರ್ಥಿಗಳಿಗೆ ಐಡಿ ಕಾರ್ಡ್, ಯೂನಿಫಾರ್ಮ್ ಸಹ ನೀಡಲಾಗಿದೆ. ಇನ್ನು ಶಾಲೆಯ ಸಹ ಶಿಕ್ಷಕರಾದ ಕೋದಂಡರಾಮಯ್ಯ ಮಾತನಾಡಿ, ಶಾಲೆಗೆ ಆಂಧ್ರಪ್ರದೇಶದ ವಿದ್ಯಾರ್ಥಿಗಳು ಸಹ ಬಂದು ದಾಖಲಾಗ್ತಿದ್ದು, ದಾಖಲಾತಿ ಮಾಡಿಕೊಂಡಿದ್ದು ಅವರಿಗೆ ಭಾಷೆ ಕಲಿಸೋದು ಹಾಗೂ ವಿದ್ಯಾಭ್ಯಾಸ ನೀಡೋದು ತುಂಬಾ ಕಷ್ಟದ ವಿಷಯ. ಆದರೂ ಸಹ ನಾವು ಮಕ್ಕಳೊಂದಿಗೆ ಬೆರೆತು ಕನ್ನಡ ಭಾಷೆ ಹಾಗೂ ವಿದ್ಯಾಭ್ಯಾಸವನ್ನ ನೀಡ್ತಿದ್ದೇವೆ ಎಂದರು.
ನಮಸ್ಕಾರ, ನನ್ನ ಹೆಸರು ಎಸ್.ಎನ್. ಕೋದಂಡರಾಮಯ್ಯ ಅಂತ. ಇಲ್ಲಿ ಸಹ ಶಿಕ್ಷಕರಾಗಿ ಸುಮಾರು 8 ವರ್ಷಗಳಿಂದ ಕೆಲಸ ನಿರ್ವಹಣೆ ಮಾಡ್ತಾಯಿದ್ದೀನಿ. ಇವರು ನಮ್ಮ ಮುಖ್ಯ ಶಿಕ್ಷಕರು ಎಸ್.ಜಿ. ಆನಂದ್ ಕುಮಾರ್ ಅಂತ. ಇವರು ಫಸ್ಟ್ ಅಪಾಯಿಂಟ್ಮೆಂಟು 2008, ಅಲ್ಲಿಂದ ಇಲ್ಲಿ ತನಕ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದು ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಪಿ ಚೆನ್ನಗಿರಿಪಲ್ಲಿ ಅಂತ. ಇಲ್ಲಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅರ್ಧ ಆಂಧ್ರ ಅರ್ಧ ಕರ್ನಾಟಕ ಇರ್ತಕ್ಕಂಥ ಒಂದು ಶಾಲೆ. ಇಲ್ಲಿ ಬಹುತೇಕ ಮಕ್ಕಳು ಆಂಧ್ರದಿಂದನೇ ಬರ್ತಾರೆ. ಮತ್ತು ನಮ್ಮೂರಿನ ಮಕ್ಕಳು ಇಲ್ಲಿ 9 ಜನ ಇದ್ದಾರೆ. ಅಂದರೆ ಕನ್ನಡ ಶಾಲೆ ಮಕ್ಕಳು 9 ಜನ, 8 ಜನ ಆಂಧ್ರದಿಂದ ಬರ್ತಾರೆ. ಒಟ್ಟು 17 ಜನ ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಇಲ್ಲಿ ನಮಗೆ ಬಹಳ ಚಾಲೆಂಜ್ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಭಾಷೆಯನ್ನು ಕಲಿಸ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಇದು ಆಂಧ್ರಗೆ ಹೊಂದ್ಕೊಂಡಿರೋದ್ರಿಂದ ಭಾಷೆ ಕಲಿಸೋದು ತುಂಬ ಕಷ್ಟ ಆಗಿದೆ. ಮಕ್ಕಳು ಬಂದ ತಕ್ಷಣ ತೆಲುಗುದಲ್ಲೇ ಮಾತಾಡಬೇಕಾಗ್ತದೆ. ತೆಲುಗುದಲ್ಲಿ ಮಾತಾಡಿ ಮತ್ತು ನಮ್ಮ ಭಾಷೆಯನ್ನು ಅವರಿಗೆ ಕಲಿಸ್ಬೇಕಾಗ್ತದೆ. ಈಗ ಏನಪ್ಪ ಅಂದರೆ ಎಲ್ಲ ಕಡೆ ಕಾನ್ವೆಂಟು ಮಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನಮ್ಮ ಮಕ್ಕಳನ್ನು ಕರ್ಕೊಂಬಂದು ನಮ್ಮ ಭಾಷೆಯನ್ನು ಕಲಿಸೋದು ಮತ್ತು ಶಿಕ್ಷಣನ ಕೊಡೋದು ತುಂಬ ತುಂಬ ಅಂದರೆ ಅದು ನಾವು ತುಂಬ ಇಂಟ್ರೆಸ್ಟ್ ತಗೊಂಡು ಅವರಿಗೆ ಕಲಿಸ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ತುಂಬ ಕಷ್ಟಕರವಾಗಿರ್ತಾಯಿತ್ತು. ಅದ್ರ ಜೊತೆಗೆ ಪೇರೆಂಟ್ಸ್ ಕೂಡ ನಮಗೆ ತುಂಬ ಸಹಕಾರ ಕೊಡ್ತಾಯಿದ್ದಾರೆ ಅವ್ರ ಮಕ್ಕಳನ್ನು ಕಲಿಸಿ. ಮತ್ತು ನಾವು ಏನು ಹೇಳ್ತೀವೋ ಹೋಮ್ವರ್ಕ್ ಕೊಟ್ಟರೆ ಅವರು ಚಾಚು ತಪ್ಪದೆ ಮನೆಯಲ್ಲಿ ಮಾಡಿಕೊಟ್ಟು ಅದೇ ರೀತಿಯಾಗಿ ಮಕ್ಕಳನ್ನ ಕಲಿಸ್ಕೊಡ್ತಾ ಇದ್ದಾರೆ. ನಾವು ಅಷ್ಟೇ ನಮ್ಮ ಸ್ವಂತ ಮಕ್ಕಳಾಗಿ ನಮ್ಮ ಇಲ್ಲಿರ್ತಕ್ಕಂಥ ಮಕ್ಕಳನ್ನು ಅವರಿಗೆ ವಿದ್ಯಾಭ್ಯಾಸ ಕಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಅಂತ ಹೇಳಿದಾಗ ಇರ್ತಕ್ಕಂಥದ್ದು ಒಂದೇ ಒಂದು ಬಿಲ್ಡಿಂಗ್ ಇತ್ತು. ನಿನ್ನೆ ವರ್ಷದಲ್ಲಿ ಒಂದು ಹೆಚ್ಚುವರಿ ಕೊಠಡಿಯಾಗಿ ಒಂದು ಕೊಠಡಿ ಬಂತು. ಈಗ ಕೊಠಡಿ ಕಾಮಗಾರಿ ಆಗಿದೆ. ಮತ್ತು ಮಳೆಗಾಲ ಲಾಸ್ಟ್ ಇಯರ್ ಮಳೆ ಬಿದ್ದಾಗ ಕಾಂಪೌಂಡ್ ಬಿದ್ದೋಗಿತ್ತು. ಈಗ ಕಾಂಪೌಂಡ್ ಬೇರೆ ಆಗಿದೆ. ಇವಾಗ ಒಂದು ಅಡುಗೆ ಕೋಣೆ ಬೇಕಾಗಿತ್ತು. ಅಡುಗೆ ಕೋಣೆಯೂ ಇವಾಗ ಪ್ರಪೋಸಲ್ ಇದೆ. ಈಗ ಸನ್ಮಾನ್ಯ ಶ್ರೀ ನಮ್ಮ PDO ಸಾಹೇಬರು, ನಮ್ಮ ಈಗಿನ ಅಧ್ಯಕ್ಷರು ಕಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದೊಂದು ರೋಡ್ ರಿಪೇರಿ ಆದರೆ ನಮಗೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಕೂಡ ಆಗ್ತದೆ. ಹೀಗೆ ನಾವು ವಿದ್ಯಾಭ್ಯಾಸವನ್ನು ಮುಂದುವರಿಸ್ಕೊಂಡು ಮಕ್ಕಳಿಗೆ ಹೋಗ್ತಾ ಇದ್ದೀವಿ. ಇನ್ನೂ ನಮ್ಮ ಸರ್ಕಾರದವರು ನಮ್ಮ ಸರ್ಕಾರದ ಕಡೆಯಿಂದ ಇನ್ನೂ ನಮ್ಮ ಶಾಲೆ ಬಗ್ಗೆ ಸ್ವಲ್ಪ ಧಾನ್ಯ ರೂಪದಲ್ಲಿ ಬಂದಾಗ ಇನ್ನೂ ಹೆಚ್ಚಿನ ರೀತಿಯಾಗಿ ಶೈಕ್ಷಣಿಕವಾಗಿ ನಾವು ಮುಂದುವರಿಸಲು ಸಹಾಯ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.